ಕೊಟ್ಟಿಗೆಹಾರದಿಂದ ಮಂಗಳೂರಿಗೆ ಹೋಗುವ ಮಾರ್ಗದಲ್ಲಿ charmudi ಘಾಟ್ನ ರಸ್ತೆ ಬದಿ ಮಳೆಯಿಂದಾಗಿ ಫಾಲ್ಸ್ಗಳು ತುಂಬಿ ಹರಿಯುತ್ತಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಇದರಿಂದ ಪ್ರವಾಸಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ನೀರಿನಲ್ಲಿ ಆಟವಾಡಲು ಅನೇಕ ಮಂದಿ ಹೋಗುತ್ತಿದ್ದಾರೆ. ನೀರಿನ ರಭಸ ಅತಿ ಹೆಚ್ಚಿದ್ದು ಬಂಡೆಗಳು ಜಾರುತ್ತಿರುತ್ತವೆ. ಆದರೂ ಪ್ರವಾಸಿಗರು ಯಾರ ಮಾತನ್ನು ಕೇಳದೆ ಅಪಾಯವಿದೆ ಹೋಗಬೇಡಿ ಎಂದು ಹೇಳಿದರೂ ಕೇಳದೆ ನೀರಿನಲ್ಲಿ ಆಟವಾಡಿ ತಮ್ಮ ಪ್ರಾಣದ ಜೊತೆ ಆಟವಾಡುತ್ತಿದ್ದಾರೆ. ಅಪಾಯವಿದೆ ಎಂದು ಹೇಳಿದರೂ ಕೇಳದ ಕೆಲವು ಪ್ರವಾಸಿಗರ ವಿರುದ್ಧ ಸ್ಥಳೀಯರು ಹೈವೇ ಪೆಟ್ರೋಲ್ಗೆ ಕಾಲ್ ಮಾಡಿ ದೂರು ನೀಡಿರುತ್ತಾರೆ. ಸ್ಥಳಕ್ಕೆ ಧಾವಿಸಿದ ಹೈವೇ ಪೆಟ್ರೋಲ್ ಇನ್ಸ್ಪೆಕ್ಟರ್ ಪ್ರವಾಸಿಗರ ವಿರುದ್ಧ ಪಿಟಿ ಕೇಸ್ ದಾಖಲಿಸಿ ಎಚ್ಚರಿಕೆ ನೀಡಿ ಕಳುಹಿಸಿರುತ್ತಾರೆ. ಮಳೆಗಾಲದಲ್ಲಿ ಅನೇಕ ಕಡೆ ಅನಾಹುತಗಳು ಸಂಭವಿಸುತ್ತಿದ್ದು, ಇದರಿಂದ ಅನೇಕ ಜನ ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಆದರೂ ಜನ ಎಚ್ಚೆತ್ತುಕೊಳ್ಳದೆ ನೀರಿನಲ್ಲಿ ಆಟವಾಡುತ್ತಿದ್ದು ತಮ್ಮ ಪ್ರಾಣದ ಜೊತೆ ಆಟವಾಡುತ್ತಿದ್ದಾರೆ. ವರದಿ ಆರಿಫ್ ಪಾಷಾ, ಬಣಕಲ್.